ಇತಿಹಾಸ ಕಲಿಬೇಕು ಅಂತ ಹೇಳಿದ್ರೆ, ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ ಈ ಸ್ಟ್ಯಾಂಪಿಗಿಂತ ಒಳ್ಳೆ ಕಲೆಕ್ಷನ್ ಇಲ್ಲ. ಮತ್ತೆ ರಾಮಾಯಣ ಅಂತೂ ನಾವು ರಾಮನ ಆ, ನಾವು ಜನ್ಮಭೂಮಿಯಲ್ಲಿ ಆ, ಇರುವಂತಹ ದೇಶದಲ್ಲೇ ಇರುವಂಥವರು. ಸೊ ನಮಗಂತೂ ಬಹಳ ಸಂತೋಷವೇ.
ಸರ್, ಸ್ಟಾಂಪ್ಗಳು ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಎಲ್ಲರ ಹತ್ರನೂ ಅದು ಇರಬೇಕು ಅನ್ಸುತ್ತೆ ನನಗೆ. ನನ್ನ ನನ್ನ ಅಭಿಪ್ರಾಯ ವೈಯಕ್ತಿಕವಾಗಿ. ಆ ಕಲಾಕೃತಿಗಳು ಭಾಳ ಚೆನ್ನಾಗಿದ್ದಾವೆ. ಪೇಂಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಅದರಲ್ಲೆಲ್ಲ ಇಷ್ಟ ಇಷ್ಟು ಇಷ್ಟು ವರ್ಷ ಆದಮೇಲೆ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಿರೋದು ನಮ್ಮ ಭಾಗ್ಯ.
ನಾವು ಹುಟ್ಟಿದಕ್ಕಿಂತ, ನಮ್ಮ ಮುತ್ತಜ್ಜ ಹುಟ್ಟಿದಕ್ಕಿಂತ ಮೊದಲಿನ ಸ್ಟ್ಯಾಂಪ್ಗಳು ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ಇದು ಒಂಥರ ಬಹಳ ಸಂತೋಷ ಕೊಡೋದು. ನಾಲ್ಕು ವರ್ಷಕ್ಕೊಂದ್ಸಲ ಆಗುವಂತಹ ಈ ಒಂದು ಇವೆಂಟಿಗೆ ಬರ್ಲಿಕ್ಕೆ ತುಂಬಾ ಸಂತೋಷ ಅನಿಸ್ತಾ ಇದೆ.
ಪೆನ್ನಿ ಬ್ಲ್ಯಾಕ್ ಸ್ಟ್ಯಾಂಪನ್ನು ಕೂಡ ಪರಿಚಯ ಮಾಡ್ತಿದ್ರು. ವಿಶ್ವದ ಮೊದಲ ಅಂಚೆ ಚೀಟಿ ಅದು. ಅದು ತುಂಬ ರೇರೆಸ್ಟ್ ಆಫ್ the rare ಅಂತ ಅಂಚೆ ಚೀಟಿಗಳು ಈ ಪ್ರದರ್ಶನದಲ್ಲಿ ಇದೆ ಅಂದರೆ ನೀವು ಯೋಚನೆ ಮಾಡಬೇಕು ಎಷ್ಟು ಮುತುವರ್ಜಿ ಅಂಚೆ ಇಲಾಖೆ ಮತ್ತು ಫಿಲಾಟಲಿಸ್ಟ್ ಹೊಂದಿದ್ದಾರೆ ಇಲ್ಲಿ ಸ್ಟ್ಯಾಂಪ್ ಪರಿಚಯ ಮಾಡಲಿಕ್ಕೆ.
ಅಯೋಧ್ಯೆಗೆ ಸಂಬಂಧಪಟ್ಟಂತ ಯಾವುದಾದ್ರೂ ನೂತನ ಸ್ಟ್ಯಾಂಪ್ಗಳನ್ನು ಜನರು ನಿರೀಕ್ಷಿಸಬಹುದಾ, ದೇಶದ ಜನರು ಅಂತ?
ಖಂಡಿತವಾಗಿಯೂ ನಿರೀಕ್ಷಿಸಬಹುದು.
ಸರ್, ಇವತ್ತಿನ ದಿವಸ ನಡೀತಿರತಕ್ಕಂಥ ಈ ಇವೆಂಟಲ್ಲಿ ಬಹಳ ವಿಭಿನ್ನವಾದಂತಹ ಪೋಸ್ಟಲ್ ಸ್ಟ್ಯಾಂಪ್ಸ್ಗಳನ್ನು ನಾವು ನೋಡಬಹುದು. ರಾಮನ ಒಂದು ಅದ್ಭುತವಾದಂತಹ ಒಂದು ಚಿತ್ರಣವನ್ನು, ಸಂಕ್ಷಿಪ್ತವಾಗಿ ರಾಮಾಯಣವನ್ನು ತಿಳಿಸುವಂಥ ಸ್ಟ್ಯಾಂಪ್ ಕೂಡ ನಮ್ಮಲ್ಲಿ ಇದೆ. ಅದರ ಬಗ್ಗೆ ಹೇಳೋದಾದ್ರೆ, ರಾಮನ ಸ್ಟ್ಯಾಂಪ್ ಬಗ್ಗೆ ಹೇಳೋದಾದ್ರೆ ಏನನ್ಸುತ್ತೆ?
ರಾಮನ ಹೆಸರೇ ಒಂದು ಆಕರ್ಷಣೆ. ಸುಮಾರು ಐನೂರ ಐವತ್ತು ವರ್ಷಗಳಿಂದ ಭಾರತೀಯರು ಕಾಯ್ತಿರುವಂಥ ರಾಮನ ಒಂದು ದೊಡ್ಡ ಟೆಂಪಲ್ ಈ ಕನ್ಸ್ಟ್ರಕ್ಷನ್ ಆಗೋ ಟೈಮಲ್ಲಿ ರಾಮನ ಸ್ಟ್ಯಾಂಪ್ ಬಗ್ಗೆ ಜನರಲ್ಲಿ ಒಂದು ಕುತೂಹಲ ಖಂಡಿತವಾಗಿ ಇರುತ್ತೆ. ರಾಮನ ಹೆಸರಿನ ಸ್ಟ್ಯಾಂಪ್ ನನ್ನ ಅಭಿಪ್ರಾಯದಲ್ಲಿ ತುಂಬ ಆಕರ್ಷಣೆಯನ್ನು ಈ ಒಂದು ಎಕ್ಸಿಬಿಷನ್ ಹೊಂದಿದೆ. ಹಾಗೆ ಇದೇ ರೀತಿ ಬಹು ಬಹು ತುಂಬ ಸ್ಟ್ಯಾಂಪ್ಗಳನ್ನು ನಾವು ಇಲ್ಲಿ ತೋರಿಸ್ತಾ ಇದ್ದೇವೆ. ತುಂಬ ಫಿಲಾಟಲಿಸ್ಟ್ಗಳು ಭಾಗಿಯಾಗಿದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲ್ ಫಿಲಾಟಲಿಸ್ಟ್ ಕೂಡ ಅವರು ಭಾಗಿಯಾಗಿ ಅವರು ಏನು ಕಲೆಕ್ಷನ್ ಮಾಡೋದನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಸ್ಟ್ಯಾಂಪಿನ ಮುಖಾಂತರ ಜಗತ್ತನ್ನು ಕಾಣ್ಬೋದು ಅಂತ ನನ್ನ ಅಭಿಪ್ರಾಯ. ಅದು ಕ್ರೀಡೆ ಇರ್ಬೋದು, ಸಂಸ್ಕೃತಿ ಇರ್ಬೋದು, ವಿಜ್ಞಾನ ಇರ್ಬೋದು, ಕಲೆ ಇರ್ಬೋದು, ತಂತ್ರಜ್ಞಾನ ಇರ್ಬೋದು, ಪ್ರತಿಯೊಂದು ಸ್ಟ್ಯಾಂಪ್ ಮುಖಾಂತರ ಒಂದು ಪರಿಚಯ ಮಾಡುವಂಥ ಒಂದು ವಿನೂತನವಾದಂಥ ಒಂದು ಎಕ್ಸಿಬಿಷನ್ ಅನ್ನು ನಾಲ್ಕು ದಿನದಿಂದ ಮಾಡ್ತಾ ಇದ್ದೇವೆ.
ರಾಮಾಯಣ ಬಗ್ಗೆ ಈಗಾಗಲೇ ಅಂಚೆ ಇಲಾಖೆ ರಾಮಾಯಣದ ಒಂದು ಮಿನಿ ಮಿನಿಯೇಚರ್ ಶೀಟ್ ಅಂತ ಹೇಳ್ತೇವೆ. ಅಂದರೆ ಸಂಪೂರ್ಣ ರಾಮಾಯಣವನ್ನು ಅದನ್ನು ತಂದಿದ್ದೀವಿ, ಆ ಕಥೆಯನ್ನು ಹಾಗೆ ತಂದಿದ್ದೀವಿ. ರಾಮ ಹುಟ್ಟಿದಾಗ್ಲಿಂದನೂ ವನವಾಸ ಮುಗಿಸಿ ಬಂದವರೆಗೂ ಅಲ್ಲಿವರೆಗೂ ಅದನ್ನು ಅಂಚೆ ಚೀಟಿಗಳ ಮೂಲಕನೇ ಅದನ್ನು ಪ್ರದರ್ಶನ ಮಾಡಲಿಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ಅದು ಇಡೀ ದೇಶದಲ್ಲೇ ಎಲ್ಲರೂ ಬಹಳ ಒಂದು ಪ್ರಿಯವಾದ ಒಂದು ಸ್ಟ್ಯಾಂಪ್ ಅಂತ ಹೇಳಿದ್ರೆ ರಾಮಾಯಣದ್ದು.
ಸರ್, ಸ್ಟಾಂಪ್ಗಳು ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಎಲ್ಲರ ಹತ್ರನೂ ಅದು ಇರಬೇಕು ಅನ್ಸುತ್ತೆ ನನಗೆ, ನನ್ನ ನನ್ನ ಅಭಿಪ್ರಾಯ ವೈಯಕ್ತಿಕವಾಗಿ. ಆ ಕಲಾಕೃತಿಗಳು ಭಾಳ ಚೆನ್ನಾಗಿದ್ದಾವೆ, ಪೇಂಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ ಅದರಲ್ಲೆಲ್ಲ. ಸರ್, ಅದು ನಮ್ಮ ಪುಣ್ಯ. ಈ ಈ ಸದ್ಯ ಈಗಲಾದ್ರು ಆಗ್ತಾ ಇದೆ ಅನ್ನೋದು ನಮ್ಮ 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 ಪುಣ್ಯ ಅದು. ನಾವು ಇಷ್ಟು ದಿವಸ ಇಷ್ಟು ಇಷ್ಟು ವರ್ಷ ಆದಮೇಲೆ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಿರೋದು ನಮ್ಮ ಭಾಗ್ಯ.
Penny black, just ನಾವು one of the philatelist penny black stamp ಅನ್ನು ಕೂಡ ಪರಿಚಯ ಮಾಡ್ತಾ ಇದ್ರು. ವಿಶ್ವದ ಮೊದಲ ಅಂಚೆ ಚೀಟಿ ಅದು. ಅದು ತುಂಬ ರೇರೆಸ್ಟ್ ಆಫ್ the rare ಅಂತ ಅಂಚೆ ಚೀಟಿಗಳು ಈ ಪ್ರದರ್ಶನದಲ್ಲಿ ಇದೆ ಅಂದರೆ ನೀವು ಯೋಚನೆ ಮಾಡಬೇಕು ಎಷ್ಟು ಮುತುವರ್ಜಿ ಅಂಚೆ ಇಲಾಖೆ ಮತ್ತು ಫಿಲಾಟಲಿಸ್ಟ್ ಹೊಂದಿದ್ದಾರೆ ಇಲ್ಲಿ ಸ್ಟ್ಯಾಂಪ್ ಪರಿಚಯ ಮಾಡಲಿಕ್ಕೆ. ತುಂಬ ಉತ್ತಮ ಎಲ್ಲ ವಿಚಾರಗಳಲ್ಲೂ ಸ್ಟ್ಯಾಂಪ್ ಇದೆ. ಈಗ ನೀವು ಮೊದಲು ಎನ್ಸೈಕ್ಲೋಪೀಡಿಯಾ ಅಂತ ನಾವು ಹೇಳ್ತೇವೆ, ಎನ್ಸೈಕ್ಲೋಪೀಡಿಯಾ ಸ್ಟ್ಯಾಂಪ್ನ ಮುಖಾಂತರ ನೋಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
ಕರ್ನಾಟಕ ರಾಜ್ಯದ ಆ, ವಿವಿಧ ಅಂಚೆ ಚೀಟಿ ಸಂಗ್ರಹಕಾರರು ಬಹಳ ಉತ್ಸುಕತೆಯಿಂದ ಪಾಸ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಜೊತೆಗೆ the way of arrangement, ಅತ್ಯದ್ಭುತವಾದ ಅರೇಂಜ್ಮೆಂಟ್ಸನ್ನು ನಮ್ಮ ಇಲಾಖೆ ಮಾಡಿದೆ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೊಳ್ತಾ ಇದ್ದೀನಿ. ಹಾಗೆ ಪುಟ್ಟ ಮಕ್ಕಳಿಗೆ ಇದರಿಂದ ಬಹಳ ಪ್ರಯೋಜನಕಾರಿ ಆಗ್ತಾ ಇದೆ. ಯಾಕೆಂದರೆ ಮಕ್ಕಳಿಗೆ ನಮ್ಮ ದೇಶದ, ನಮ್ಮ ರ- ನಮ್ಮ ರ- ಪ್ರಪಂಚದ ಹಿಸ್ಟ್ರಿ ಬಗ್ಗೆ ಮಾಹಿತಿ ಬೇಕಾಗಿದೆ. ಸೊ ಅದನ್ನು ಈ ಒಂದು ಅಂಚೆ ಚೀಟಿ ಸಂಗ್ರಹ ಒದಗಿಸಿ ಕೊಡ್ತಾ ಇದೆ ಅಂತೇಳಿ ಸಂತೋಷ ಆಗ್ತಾ ಇದೆ.
ಒಂದು ಹೊಸ ಎಕ್ಸ್ಪೀರಿಯನ್ಸು. ಆಮೇಲೆ ಇದರಿಂದ ಒಂದು ನಾಲೆಜ್ ಕೂಡ ಬರ್ತಾ ಇದೆ. ಈಗ ಫಾರ್ ಎಕ್ಸಾಂಪಲ್ ಇವರು ಆರ್ಮಿ ಬಗ್ಗೆ ಮಾಡಿದ್ದಾರೆ, ಇನ್ನೊಬ್ಬರು ರೆಫ್ಯೂಜಿ ಬಗ್ಗೆ ಮಾಡಿದ್ದಾರೆ. ಇದರಲ್ಲೇ ಸ್ಟ್ಯಾಂಪ್ಸಲ್ಲೇ ಒಂದು ನಮ್ಮ ಹಿಸ್ಟ್ರಿಯನ್ನು ತಿಳ್ಕೊಬೋದು, ಇತಿಹಾಸವನ್ನು ತಿಳ್ಕೊಬೋದು.
ನಿಜವಾಗಿ ಹೇಳಬೇಕಾದ್ರೆ ಇದೊಂದು ಸ್ಟ್ಯಾಂಪಿನ ಮಹಾ ಕುಂಭ ಅಂತ ಹೇಳಬಹುದು. ನಾಲ್ಕು ವರ್ಷಕ್ಕೊಂದ್ಸಲ ಆಗುವಂತಹ ಈ ಒಂದು ಇವೆಂಟಿಗೆ ಬರ್ಲಿಕ್ಕೆ ತುಂಬಾ ಸಂತೋಷ ಅನಿಸ್ತಾ ಇದೆ. ನಾವು ಆ, ಬಾವಿಯ ಕಪ್ಪೆಗಳಾಗಿದ್ವಿ, ಇಲ್ಲಿ ಬಂದಾಗ ಸಮುದ್ರ ದೊಡ್ಡದಿದೆ, ಹಲವಾರು ಥೀಮ್ಗಳಿದೆ, ಹಲವಾರು ಕಲೆಕ್ಷನ್. ಅಂದ್ರೆ ನಾವು ಹುಟ್ಟಿದಕ್ಕಿಂತ, ನಮ್ಮ ಮುತ್ತಜ್ಜ ಹುಟ್ಟಿದಕ್ಕಿಂತ ಮೊದಲಿನ ಸ್ಟ್ಯಾಂಪ್ಗಳು ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸೊ ಇದು ಒಂಥರ ಬಹಳ ಸಂತೋಷ ಕೊಡೋದು. ಆ, ಫಿಲಾಟ್ಲಿ ಅಥವಾ ಈ ಅಂಚೆ ಚೀಟಿ ಕಲೆಕ್ಷನ್ ಮಾಡೋರಿಗೆ ಹೇಳ್ತಾರೆ, ಅವ್ರು ಖಾಲಿ ಅಂಚೆ ಚೀಟಿಯನ್ನು ಮಾತ್ರ ಒಟ್ಟಿಗೆ ಮಾಡೋದಲ್ಲ, ಅವರು ಹಿಸ್ಟ್ರಿಯನ್ನ ಅಂದ್ರೆ ಇತಿಹಾಸವನ್ನ ಕಲಿಬೇಕಾದ್ರೆ ಅತ್ಯಂತ ಉತ್ತಮವಾದಂತಹ ಹವ್ಯಾಸ ಈ ಅಂಚೆ ಚೀಟಿ ಕಲೆಕ್ಷನ್ ಅಂತ. ಇಲ್ಲಿ ತುಂಬಾ ಮಕ್ಕಳು ಬಂದು ನೋಡ್ತಾ ಇದ್ದಾರೆ. ಇದರಿಂದ ಖಂಡಿತ ಅವರು ಇನ್ಸ್ಪೈರ್ ಆಗಿ ಅದನ್ನು ಮುಂದುವರಿಸಬೇಕು ಅಂತೇಳಿ ನಮ್ಮ ಆ, ಅನಿ- ಅನಿಸಿಕೆ ಮತ್ತೆ ಆಸೆ ಸರ್. ರಾಮನ ರಾಮ ನಮ್ಗೆ ಅಂದ್ರೆ ಮರ್ಯಾದಾ ಪುರುಷೋತ್ತಮ. ಇನ್ನು ಸ್ವಲ್ಪ ದಿನಗಳಲ್ಲೇ ಅಯೋಧ್ಯೆಯಲ್ಲಿ ಅವನು ವಿರಾಜಮಾನಾಗ್ಲಿಕ್ತಾ ಇದ್ದಾನೆ. ಅದಕ್ಕಾಗಿ ಮೋಸ್ಟ್ಲಿ ಅನ್ಸತ್ತೆ ಇವತ್ತು ಎಲ್ಲರಿಗೂ ಸಹ ರಾಮನ ಬಗ್ಗೆ ಪ್ರೀತಿ ಬರ್ತಾ ಇದೆ. ಆ ಸ- ಸಂಕ್ಷಿಪ್ತ ರಾಮಾಯಣ ನೋಡ್ಲಿಕ್ಕೆ ಮೋಸ್ಟ್ಲಿ ತುಂಬಾ ಜನರದ್ದು ಸ್ಟೇಟಸ್, ಡಿ ಪಿ ಇವತ್ತು ಅದೇ ಆಗಿರ್ಬೋದು ಅಂತ ಅನಿಸ್ತದೆ. ಬಟ್ ಇತಿಹಾಸ ಕಲಿಬೇಕು ಅಂತ ಹೇಳಿದ್ರೆ, ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ ಈ ಸ್ಟ್ಯಾಂಪಿಗಿಂತ ಒಳ್ಳೆ ಕಲೆಕ್ಷನ್ ಇಲ್ಲ. ಮತ್ತೆ ರಾಮಾಯಣ ಅಂತೂ ನಾವು ರಾಮನ ಆ, ನಾವು ಜನ್ಮಭೂಮಿಯಲ್ಲಿ ಆ, ಇರುವಂತಹ ದೇಶದಲ್ಲೇ ಇರುವಂತವರು. ಸೊ ನಮ್ಗಂತೂ ಬಹಳ ಸಂತೋಷವೇ.
ನಾನು ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಥೀಮ್ ಅನ್ನ ರೆಡಿ ಮಾಡಿದ್ದೀನಿ. ನನ್ನ ಥೀಮ್ ಹೆಸರು ಏನಂತಂದ್ರೆ the role of women in Indian freedom struggle ಅಂತ ಈ ಥೀಮ್ ಅನ್ನ ರೆಡಿ ಮಾಡಿದ್ದೀನಿ. ಇದು ನೋಡಿ, ಮೇಡಮ್ ಕಾಮ ಅಂತ. ಈ ಮೇಡಮ್ ಕಾಮ ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಪ್ರಿಂಟ್ ಮಾಡ್ತಾರೆ. ಇವರ date of birth twenty six one ಗಣರಾಜ್ಯೋತ್ಸವ ದಿನ ಹುಟ್ಟುವಂಥದ್ದು. ಸೊ ಇವರ ಬ್ಲ್ಯಾಕ್ ಆಫ್ ಫೋರ್ ಸ್ಟಾಂಪ್ಸ್ ಅನ್ನ ಇಟ್ಟಿದ್ದೀನಿ. ಇದು ಒಂದು ವಿಶೇಷತೆ, ಬ್ಲ್ಯಾಕ್ ಆಫ್ ಫೋರ್ ಸ್ಟಾಂಪ್ಸ್ ಅನ್ನ ಈ ತರ ನಾವು ಇಡಬೇಕು. ಸೊ ಇವಳು ವಿದೇಶದಲ್ಲಿ ಒಂದು ಭಾರತ ಧ್ವಜವನ್ನ ಹಾರಿಸುವ ಮೊಟ್ಟ ಮೊದಲ ಭಾರತೀಯ ಮಹಿಳೆಯಾಗಿ ಇರ್ತಾರೆ. ಮತ್ತು ಭಾರತೀಯ ಕಾಂಗ್ರೆಸ್ ಅಧಿವೇಶನದ ಮೊಟ್ಟ ಮೊದಲ ಮಹಿಳಾ ಯಾರಪ್ಪ ಅಂತಂದ್ರೆ ಸರೋಜಿನಿ ನಾಯ್ಡು ಇವ್ರು ಆಗ್ತಾರೆ ಸರ್.
ರಾಮಾಯಣದ ಬಗ್ಗೆ ಬಹಳ ಪುರಾತನ ಇದು. ನಮ್ಮ ದೇ ನಮ್ಮ ದೇಶದಲ್ಲೂ, ಭಾರತ ದೇಶದಲ್ಲಿ ಇಂಡಿಯಾ ಪೋಸ್ಟ್ನವ್ರು ಇತ್ತೀಚೆಗೆ ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಅದನ್ನು. ಶೀಟ್ಲೆಟ್ ಮುಖಾಂತರ, ಮಿನಿಯೇಚರ್ ಮುಖಾಂತರ ತೆಗೆದಿದ್ದಾರೆ. ರಾಮ ಹುಟ್ಟಿದಾಗ್ಲಿಂದ ಹಿಡಿದು ಇದಕ್ಕೆ ವಾಪಸ್ ಅಯೋಧ್ಯೆಗೆ ತಿರುಗೋವರೆಗೂ ಮಾಡಿದ್ದಾರೆ ಅದನ್ನು.
ಇವತ್ತು ನಮ್ಮ ಜೊತೆ ಪೋಸ್ಟ್ ಆಫೀಸಿನ ಪೋಸ್ಟ್ ಮಾಸ್ಟರ್ ಜನರಲ್ ಆಗಿರ್ತಕ್ಕಂಥ ರಾಜೇಂದ್ರ ಕುಮಾರ್ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಒಟ್ಟಾರೆಯಾಗಿ ಈ ಒಂದು ಅದ್ಭುತವಾದಂಥ ಒಂದು ಎಕ್ಸಿಬಿಷನ್ ಕುರಿತು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಈ ಒಂದು ಆ, ಆ, ಅಂಚೆಚೀಟಿಗಳ ಪ್ರದರ್ಶನ ಕೇವಲ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತ್ರವಲ್ಲದೆ ಆ, ಆ, ವಿಶ್ವದ ವಿವಿಧ ರೀತಿಯ ವಿ- ವಿವಿಧ ಆ, ವಿಷಯಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸಿಕೊಳ್ಳುವ ಒಂದು ಸಾಧನವಾಗಿದೆ. ಈ ಒಂದು ಕರ್ನಾಪೆಕ್ಸ್ನಲ್ಲಿ ಅಂಚೆಚೀಟಿಗಳ ಸಂಗ್ರಹವಲ್ಲದೆ ವಿವಿಧ ರೀತಿಯ ಚಟುವಟಿಕೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾನು ನಡೆಸಿದೆವು. ಹೌದು, ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ರಾಮಾಯಣದ ಸ್ಟ್ಯಾಂಪ್ ರಿಲೀಸ್ ಆಗಿತ್ತು. ಆ, ತುಂಬ ಇದು ಜನಪ್ರಿಯವಾಗಿದೆ. ಈ ರಾಮಾಯಣ ಸ್ಟ್ಯಾಂಪ್ನಲ್ಲಿ ಸಂಕ್ಷಿಪ್ತವಾಗಿ ರಾಮಾಯಣ ರಾಮಾಯಣದ ಆ, ಪ್ರತಿಯೊಂದು ವಿಷಯಗಳು ಆ, ಒಂದು ಸುಂದರವಾದ ಆ, ಚಿತ್ರಗಳ ಮುಖಾಂತರ ಮೂಡಿಸಲ್ಪಟ್ಟಿವೆ. ಇದಕ್ಕೆ ಒಂದು ಮಿನಿಯೇಚರ್ ಶೀಟ್ ಅಂತ ಹೇಳ್ತಾರೆ. ಫಿಲಾಟಲಿ ಟರ್ಮ್ನಲ್ಲಿ ಇದಕ್ಕೆ ಮಿನಿಯೇಚರ್ ಶೀಟ್ ಅಂತ ಹೇಳ್ತಾರೆ. ಮಿನಿಯೇಚರ್ ಶೀಟ್ ಅಂದರೆ ಕೆಲವು ಅಂಚ್ ಅಂಚೆ ಚೀಟಿಗಳ ಒಂದು ಸಮೂಹ. ಸೊ ಇಡೀ ರಾಮಾಯಣವನ್ನು ಒಂದು ಅಂಚೆ ಚೀಟಿಯಲ್ಲಿ ಆ, ತೋರಿಸುವುದು ಕಷ್ಟ. ಅದಕ್ಕಾಗಿ ಅಂಚೆ ಚೀಟಿಗಳ ಒಂದು ಸಮೂಹವನ್ನು ಒಂದು ಹಾಳೆಯಲ್ಲಿ ಮೂಡಿಬರುವ ಹಾಗೆ ನಾವು ಈ ಒಂದು ರಾಮಾಯಣದ ಅಂಚೆ ಚೀಟಿಯನ್ನು ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಆ, ಬಿಡುಗಡೆ ಮಾಡಿಸಿ ಮಾಡಿದ್ದೇವೆ.
ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ಬಹುದೊಡ್ಡ ಸ್ಥಾನದಲ್ಲಿ ಇದ್ದೀರಿ. ಬರುವ ಇಪ್ಪತ್ತೆರಡನೇ ತಾರೀಕು ಅಂದರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಉದ್ಘಾಟನೆ ಮತ್ತು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ. ಅವತ್ತಿನ ದಿನ ಪೋಸ್ಟಲ್ ಡಿಪಾರ್ಟ್ಮೆಂಟಿಂದ ರಾಮನಿಗೆ ಸಂಬಂಧಪಟ್ಟಂತಹ, ಅಯೋಧ್ಯೆಗೆ ಸಂಬಂಧಪಟ್ಟಂತಹ ಯಾವುದಾದ್ರೂ ನೂತನ ಸ್ಟ್ಯಾಂಪ್ಗಳನ್ನು ಜನರು ನಿರೀಕ್ಷಿಸಬಹುದಾ, ದೇಶದ ಜನರು ಅಂತ?
ಖಂಡಿತವಾಗಿಯೂ ನಿರೀಕ್ಷಿಸಬಹುದು. ಇಪ್ಪತ್ತೆರಡನೇ ತಾರೀಕಿಗೆ ಆ, ಅಂಚೆ ಚೀಟಿ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಅದು ಅಲ್ಲದೆ ಆ, ಆ, ನ- ನೀವು ನಿರೀಕ್ಷಿಸಲಿಕ್ಕೂ ಆ, ಊಹಿ ಊಹಿಸಲಿಕ್ಕೂ ಸಾಧ್ಯವಿಲ್ಲದ ಕೆಲವೊಂದು ಕಾರ್ಯಕ್ರಮಗಳು ನಡೀಲಿಕ್ಕೆ ಇವೆ. ಅದರ ಬಗ್ಗೆ ನನಗೆ ಈಗ ಏನು ಹೇಳಲಿಕ್ಕೆ ಆಗುವುದಿಲ್ಲ. ಆದರೆ ಆ, ನೀ- ನೀವು ನ- ನಿಮ್ಮ ಊಹೆಗೆ ಬಿಟ್ಟದ್ದು. ತ- ಖಂಡಿತವಾಗಿಯೂ ಉತ್ತಮವಾದ ಕೆಲವು ಕಾರ್ಯಕ್ರಮಗಳು ನಡೀಲಿಕ್ಕೆ ಇವೆ, ದೇಶದಾದ್ಯಂತ ನಡೀಲಿಕ್ಕೆ ಇವೆ. ಆ, ನೀವು ಎದುರು ನೋಡಿಕೊಳ್ಬೇಕು.